ರಾಜಕಾರಣಿಗಳಿಗೂ ಹಾರ್ಟ್ ಫೇವರಿಟ್ ಗಿಲ್ಲಿ.
ಕುಮಾರಣ್ಣ ಅವ್ರ ಕಡೆಯಿಂದ ಫೋನ್ ಬಂದ್ಬಿಟ್ಟು, ಚೆನ್ನಾಗಿ ಮಾಡ್ತಾಯಿದ್ದೀರಾ, ನಮ್ಮ ಹಳ್ಳಿ ಪ್ರತಿಭೆ ನೀವು. DK ಸಾಹೇಬರು ಫೋನ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ನಮ್ಮ ಮಳವಳ್ಳಿ ಆಮೇಲೆ ನರೇಂದ್ರ ಸ್ವಾಮಿ ಸರ್.
ಗಿಲ್ಲಿ ರಾಜಕಾರಣಿಯ ಅಳಿಯ ಆಗ್ತಾರ? ಜಾತಿ ಕಿತಾಪತಿ, ಬಡವ ಶ್ರೀಮಂತ ವಾದ, ಗಿಲ್ಲಿದು ಒಂದೇ ಉತ್ತರ.
ಬರೀ ಜಾತಿ ಅಂತ ಅದಕ್ಕೆ ಸೀಮಿತ ಮಾಡಿಬಿಟ್ರೆ ತಪ್ಪಾಗ್ಬಿಡ್ತದೆ ಮೇಡಮ್, ಜಾತಿ ಅನ್ನೋ ಪದ ಬಂದರೆ.
ಶಿವಣ್ಣ ಕಿಚ್ಚ ಹೇಳಿದ ಬುದ್ಧಿ ಮಾತು ಏನು?
ಗಿಲ್ಲಿ ಈಗ ಕರೆಕ್ಟಾಗಿ ನೀನು ಹೆಜ್ಜೆ ಇಡಬೇಕು, ತಲೆಗೆ ತಗೋಬೇಡ ಯಾವುದನ್ನೂ.
ಗಿಲ್ ಗಿಲ್ ಗಿಲ್ಲಿ ಗಿಲಕ್ಕು. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.